ಇದರಲ್ಲಿ ಇವತ್ತ ರಾಜ್ಯ ಬಗ್ಗೆದಾಗ, ದೇಶ ಬಗ್ಗೆದಾಗ ಮತ್ತೆ ಚಿಂತನೆ ಮಾಡಿ ಮುನ್ನಡೆಸಬೇಕು ಎಂಬ ನಿರ್ಧಾರ ಏನು ತಗೊಂಡಿದ್ದಾರೆ, ಅದು ಈ ಭಾಗದ ಒಂದು ಸೌಭಾಗ್ಯ ಅಂತ ಭಾವಿಸ್ತೇನೆ ಒಂದು. ಆಮೇಲೆ ಈಗ ಏನಾಗಿದೆ, ಕಾಂಗ್ರೆಸ್ನವರು ಮೊದಲು 5 ವರ್ಷ ಸರ್ಕಾರ ಮಾಡಿದರು. ಇಡೀ ದೇಶದಲ್ಲಿ ಎಲ್ಲ ಭಾಗ್ಯಗಳು, ಅನ್ನ ಭಾಗ್ಯ, ಶಿರಾ ಭಾಗ್ಯ, ಶಿವ ಭಾಗ್ಯ, ಮದುವೆ ಯಾವುದು ಶಾದಿ ಭಾಗ್ಯ, ಎಲ್ಲ ಭಾಗ್ಯಗಳು ಇಡೀ ಹಿಂದೂಸ್ತಾನದಾಗ ನಮ್ಮ ಭಾಗ್ಯಗಳು ಯಾರೂ ಕೊಟ್ಟಿಲ್ಲ ಎಂಬ ಜಂಬ ಕಚ್ತಾ ಇದ್ರು ಅವರು. ಆದರೆ ಎಲೆಕ್ಷನ್ ಬಂದಾಗ ಇದೇ ಕರ್ನಾಟಕದ ಜನ ಅವರಿಗೆ 130ರಿಂದ 78 ಸೀಟಿಗೆ ತಂತು. ಅಂದರೆ ಎಲ್ಲ ಭಾಗ್ಯಗಳು ಫೇಲ್ ಮಾಡಾಕ್ತು ಜನ. ಮತ್ತು ಈ ಬಾರಿನೂ ಏನು ಮಾಡಿದ್ದಾರೆ ಅವರು, ಎಲ್ಲೋ ಒಂದು ಕಡೆ ಏನು ಮನೆಗೆ ಹೋಗಿ ಚೆಕ್ ಕೊಟ್ಟಿನಪ್ಲೆ ಗ್ಯಾರಂಟಿಗಳು, 5 ಗ್ಯಾರಂಟಿ ಸಿಗ್ನೇಚರ್ ಚೆಕ್ಕಿನಪ್ಲೆ ಅಂದರೆ ಯಾವ ಥರ ಜನರಿಗೆ ಮರಳು ಮಾಡ್ತಾ ಇದ್ದಾರೆ ಲೆಕ್ಕ ಹಾಕಿ. ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಏನೋ ಮರಳು ಮಾಡಿದರೆ ಅದರಲ್ಲೇನು ಬೇರೆ ಮಾತಿಲ್ಲ. 135 ಸೀಟ್ ಗೆದ್ದಿರಿ. ಅದರಲ್ಲಿ ಒಂದೆರಡು ಅಂಶಗಳು ಹೇಳಬೇಕಾದ್ರೆ ತಮಗೊಂದು ಮಾತು ಹೇಳ್ತೀನಿ. ಯುವ ನಿಧಿ ಅವರು ಎಲ್ಲರ ಯುವಕರಿಗೆ ನಾವು 3,000 ರೂಪಾಯಿ ಕೊಡ್ತೇವೆ, 1,500 ರೂಪಾಯಿ ಕೊಡ್ತೇವೆ ಅಂದಿದ್ರು. ಆಮೇಲೆ ಈ ವರ್ಷ ಈ ವರ್ಷ ಅಂತೇಳಿ ಎಲ್ಲರೂ ಹೇಳಿದ್ರು ಅವರು ಎಲೆಕ್ಷನ್ಗಿಂತ ಬಿಫೋರು, ಎಲ್ಲಿ ಇಲ್ಲ. ಸೀಟ್ಗಳೆಲ್ಲ ಬಂದು ಸರ್ಕಾರ ರಚನೆ ಮಾಡಿದ ಮೇಲೆ ಈ ನಾಟಕ ಶುರು ಮಾಡಿದ್ರು. 10 kg ಅಕ್ಕಿ ಡೊಂಗೂರು ಹೊಡೆದ್ರು ನಾವು ಕೊಡ್ತೀವಿ ಅಂತೇಳಿ, ಹೀಗೆ ನಾವು ಕೊಡಬೇಡಲ್ಲತ್ತೀವ. 5 kg ಕೇಂದ್ರ ಸರ್ಕಾರದಿದೆ, ನಿಮ್ಮದಲ್ಲ ಅದು. ಅದ್ರಲ್ಲಿ 170 ರೂಪಾಯಿ ಏನು ಕೊಡ್ತಾ ಇದ್ರಿ, ಈಗ 170 ರೂಪಾಯಿ ತಗೊಂಡು ಅಂಗಡಿಗೆ ಹೋಗಿದ್ರೆ 3 kg ಅಕ್ಕಿ ಬರುತ್ತೆ, 10 kg ಬರೋದಿಲ್ಲ, ಅದು 5 kg ಬರೋದಿಲ್ಲ. 60 ರೂಪಾಯಿ kg ಆಗಿದೆ ಮಿನಿಮಮ್ ಇದು. 200 ಯೂನಿಟ್ ಫ್ರೀ ಕೊಡ್ತೇವೆ ಅಂತ ಹೇಳಿದ್ರಿ. ಸರ್ಕಾರ ಬಂದ್ಮ್ಯಾಗ ಏನು ಮಾಡಿದ್ರಿ ನೀವು? ಒಂದು ವರ್ಷಂದು ಎವರೇಜ್ ತಗೊಂಡು 50-60 ಫಿಕ್ಸ್ ಮಾಡಿದ್ರಿ. ಬಡ ಜನ ಪಾಪ ಏನೋ ಒಂದು ನಂಬ್ಕೊಂಡು ಏನದಲ್ಲ, TV ತೊಗೊಂಬೋದು, ಫ್ರಿಜ್ ತೊಗೊಂಬೋದು, ಅವೆಲ್ಲ ಮಾಡಿದ್ದಾರೆ. ಯಾಕಂದರೆ ಅವ್ರದ್ದು 60-70 ಬರ್ತಿತ್ತು, ನಮಗೆ 200 ಯೂನಿಟ್ ತನಕ ಫ್ರೀ ಇದೆ, ಇನ್ನೂ ಸ್ವಲ್ಪ ಬಳಸ್ಬೋದು ಎಂಬ ನಿಟ್ಟಿನಲ್ಲಿ ಈ ಥರ ಅವರಿಗೆಲ್ಲ ಮೋಸ ಮಾಡಿ ರಾಜ್ಯದಲ್ಲಿ ಒಂದು ಅಭಿವೃದ್ಧಿ ಕೆಲಸ ನಡೀತಾ ಇಲ್ಲ. ಇವತ್ತ ನೀರಾವರಿ ಸಚಿವರು ಇವತ್ತು ಒಂದು ವರ್ಷದಲ್ಲಿ ಎಷ್ಟು ಕೋಟಿ ನೀರಾವರಿ ಖರ್ಚು ಮಾಡಿದ್ದಾರೆ ಹೇಳಿ?
ಯಾವ ಶಾಸಕರಿಗೆ ಎಷ್ಟೆಷ್ಟು ಫಂಡು ಒಂದು ವರ್ಷದಲ್ಲಿ ಅವರು ಕ್ಷೇತ್ರ ಡೆವಲಪ್ಮೆಂಟ್ಗೆ ಹೋಗಿದೆ ಹೇಳಿ? 55-60 ಸಾವಿರ ಕೋಟಿ ಗ್ಯಾರಂಟಿ ಕೊಡೋ ಕಡೆಯಿಂದ 1 ಲಕ್ಷ ಕೋಟಿ ಸಾಲ ಮಾಡಿದರೆ ನೀವು ಹೋದ ವರ್ಷ. ಇದು ಯಾರ ಮ್ಯಾಗ ಹೊರೆ ಆಗ್ತಾ ಇದ್ದೀರಾ? ಜನರ ಮೇಲೆ ಹೊರೆ ಇದೆ. ಇವತ್ತೇನು ಮಾಡ್ತಾ ಇದ್ದೀರಿ? ನಿನ್ನೆ ರಾತ್ರಿ ನಾ ಟಿವಿಯಲ್ಲಿ ನೋಡಿದೆ, ಖರ್ಗೆಜಿಯವ್ರದ್ದು ರಾಹುಲ್ ಗಾಂಧಿ ಅವ್ರದ್ದು ಸಿಗ್ನೇಚರ್, ಆ ಗ್ಯಾರಂಟಿ 25 ಗ್ಯಾರಂಟಿ ಹೋದು ಮನೆ ಮನೆಗೆ ಹೋಗಿ ಎಲ್ಲೋ ಇವ್ರು ನಾಳೆ ಬೆಳಿಗ್ಗೆನೆ ಚೆಕ್ ಕೊಡ್ತಾ ಇದ್ದಾರ. 1 ಲಕ್ಷ ಮಹಿಳೆಯರಿಗೆ ವರ್ಷಕ್ಕ ಇರಲಿ. ಅಂದ್ರೆ ವಾಸ್ತವಿಕವಾಗಿ ಹೇಳಿ ರಾಜಕೀಯ ಮಾಡ್ರಿ, ಸತ್ಯ ಹೇಳಿ. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತ್ರಿ. ನಮ್ಮ ಕರ್ನಾಟಕದಲ್ಲಿ ರೈತರಿಲ್ವಾ? ತೆಲಂಗಾಣದಾಗ 6 ಗ್ಯಾರಂಟಿ ಕೊಟ್ರಿ, ಅದು 6ನೇ ಗ್ಯಾರಂಟಿ ರೈತರ ಸಾಲ ಮನ್ನಾ ಇದೆ. ನಮ್ಮ ಕರ್ನಾಟಕದಾಗ ಈ 5ರಲ್ಲಿ ಯಾವ್ದಾದ್ರು ರೈತರ ಗ್ಯಾರಂಟಿ ಇದೆ ಹೇಳಿ? ರೈತರ ದೇಶದ ಬೆನ್ನೆಲುಬಿಲ್ವಾ? ಅನ್ನದಾತೆಗ ನಾವು ಸವಲತ್ತು ಕೊಡಬಾರ್ದಾ? ಯಾವುದಿದೆ ಹೇಳಿ? ಇವತ್ತು ರಾಜ್ಯದಲ್ಲಿ ಭೀಕರ ಬರಗಾಲ ಇದೆ, ಕುಡಿಯೋ ನೀರಿನ ಸಮಸ್ಯೆ ಆಗಿದೆ. ಇವರೇ ಹೇಳಿದಾರೆ 18,000 ಕೋಟಿ ಬರಗಾಲ ಕಡೆ ನಾವು ಕೇಂದ್ರ ಸರ್ಕಾರ ಕಳಿಸಿದ್ವಿ. ಹೌದು ಕಳಿಸಿದ್ರಿ, ಅದು ಪ್ರೊಸೀಜರ್ ಇದೆ, ಕಳ್ಸೋದು ಕಳಿಸಿದ್ರಿ. ರಾಜ್ಯ ಬಕ್ಕಸ್ ಖಾಲಿ ಆಗಿದೆಯಾ? ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ನಾನೇ ಕೋಆಪರೇಟಿವ್ ಮಿನಿಸ್ಟರ್, ನಿಮ್ಮ ಇಡೀ ರಾಜ್ಯದಲ್ಲಿ ನಾವೇನಾರು ಕೇಂದ್ರ ಸರ್ಕಾರ ಬೊಟ್ಟು ತೋರಿಸಲಿಲ್ಲ. ನಾವು 14 ತಿಂಗಳಲ್ಲಿ 25,000 ಕೋಟಿ ಸಾಲ ಮನ್ನಾ ಮಾಡಿದೀವಿ ನಾವು, ಅದು ರಾಜ್ಯ ಬಕ್ಕಸ್ನಿಂದ. ಮಂಡ್ಯದಲ್ಲಿ 709 ಕೋಟಿ ಮಂಡ್ಯ ಜಿಲ್ಲೆಗೆ ಸುಮಾರು 1.5 ಲಕ್ಷ ಕುಟುಂಬಗಳಿಗೆ ಏನದಲ್ಲ ಅದರಿಂದ ಬೆನಿಫಿಟ್ ಆಗಿದೆ. ನೀವು ತೆಲಂಗಾಣದಾಗ ಅಲ್ಲಿ ಸಾಲ ಮನ್ನಾ ಅಂತ್ರಿ, ನಮ್ಮ ಕರ್ನಾಟಕದಾಗ ಯಾಕೆ ಸಾಲ ಮನ್ನಾ ಇಲ್ಲ? ನಿಮ್ಮ ಪ್ರಣಾಳಿಕೆದಾಗ ಈಗ ದೇಶದ ಪ್ರಣಾಳಿಕೆದಾಗ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರಿ, ಇಲ್ಲಿ ರಾಜ್ಯ ಸರ್ಕಾರ ನಿಮ್ಮದೇ ಅದಲ್ಲ, ಸಾಲ ಮನ್ನಾ ಮಾಡಿ ನಮ್ಮ ರೈತರ ಸಂಕಷ್ಟದಲ್ಲಿದ್ದಾರೆ. ಮೇ ಎಂಡ್ ಬಂದರೆ ಎಲ್ಲ ಉಳುಮೆ ಸ್ಟಾರ್ಟ್ ಆಗುತ್ತೆ, ಬೀಜ ಬಿತ್ತನೆ ಎಲ್ಲ ಬೇಕು. ಎಷ್ಟು ಕೊಟ್ಟಿದ್ರಿ ನಮ್ಮ ರೈತರಿಗೆ ಹೇಳ್ರಿ? ಇವೆಲ್ಲ ನೋಡ್ಕೊಂಡು ಈ ಡಂಬುರಾಟ ಈ ಕಾಂಗ್ರೆಸ್ದವ್ರದ್ದು ಈ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಡೆಯಲ್ಲ. ಮತ್ತು ವಿಶೇಷವಾಗಿ.